ನನ್ನ ಜನುಮದಿನದ ಪ್ರಯುಕ್ತ ನನ್ನ ಅಪ್ಪ ಅಮ್ಮನಿಗಾಗಿ ಒಂದೆರಡು ನುಡಿಗಳು. ಮೊದಲ ಕಿರುಬೆರಳ ನಡಿಗೆ ಕಲಿಸಿದವ, ಹೆಣ್ಣು ಹೆತ್ತರೂ ಹುಣ್ಣು ಎನ್ನದವ, ಪ್ರೀತಿ ಪ್ರೇಮ ತ್ಯಾಗದಲ್ಲಿ ಬಂದಿ, ಪ್ರತಿ ನಡಿಗೆ ನಡಿಗೆಯಲ್ಲಿಯೂ ಕೂಡ ಪಾಠವನ್ನು ಕಲಿಸಿದವ. ಕೊನೆಗೆ ನೀ ಹೋದ ಮೇಲೆಯೂ ಕೂಡ ಹಲವು ಪಾಠಗಳನ್ನು ಕಲಿಸಿದವ ನೀನು. ನಿನಗೆ ಸರಿಸಾಟಿ ಯಾರು? ನೀನೊಂದು ಗುರು, ನೀನೊಂದು ದೈವ, ನೀನೊಂದು ಪ್ರೀತಿಯ ಗಣಿ. ನಿನ್ನ ಋಣದ ಗಣಿನ, ನಿನ್ನ ಋಣವ ಹೇಗೆ ತೀರಿಸಲಿ? ನಿನಗೆ ಕೋಟಿ ಕೋಟಿ ನಮನಗಳು, ನಿನಗೆ ಕೋಟಿ ಕೋಟಿ ನಮನಗಳು. ನಿನ್ನ ಹಾರೈಕೆ ಸದಾ ನಮ್ಮ ಮೇಲಿರಲಿ. ಹಾರೈಕೆಗೆ ತಾಯಿ, ನಂಬಿಕೆಗೆ ತಾಯಿ, ಆನಂದಕ್ಕೆ, ಭರವಸೆಗೆ, ಕಷ್ಟಕ್ಕೆ ತಾಯಿಯಲ್ಲವೇ? ಕ್ಷಮೆಗೆ ಮತ್ತೊಂದು ಹೆಸರು ತಾಯಿ. ನನ್ನನ್ನು ಹೆತ್ತು ಹೊತ್ತು ತಿದ್ದಿ ತೀಡಿ ಬೆಳೆಸಿದ ತಾಯಿ, ನಿನಗೆ ನಾನು ಸದಾ ಚಿರಋಣಿ. ನಿನ್ನ ಮಮತೆಗೆ ನಾನು ಸದಾ ಋಣಿಯಾಗಿರುತ್ತೇನೆ. ನಿನ್ನ ಋಣದ ಗಣಿ ನಾನು. ನಿನಗೆ ಕೋಟಿ ಕೋಟಿ ವಂದನೆ, ನಿನಗೆ ಕೋಟಿ ಕೋಟಿ ವಂದನೆ. ನನ್ನ ಸಹೋದರಿ ಜೊತೆಗೆ ಸ್ನೇಹಿತೆ. ಎಷ್ಟೋ ಸಾರ್ಗಿ ಕಿತ್ತಾಡಿದ್ದೀವಿ, ಜೊತೆಗೆ ರಾಜಿನೂ ಕೂಡ ಆಗಿದ್ದೀವಿ. ಮಾರ್ಕೆಟ್ಗೆ ಹೋಗೋ ಸಮಯದಲ್ಲಿ ನಮ್ಮಿಬ್ರಿಗೂ ಯಾವುದೇ ಮನಸ್ತಾಪಗಳಿರೋದಿಲ್ಲ, ಜಗಳನೂ ಇರೋದಿಲ್ಲ. ಅಷ್ಟೊಂದು ಖುಷಿಯಾಗಿರ್ತೀವಿ. ತಂಗಿ ಇರುವುದರಿಂದಲೇ ಅಕ್ಕ ಅನ್ನೋ ಪಟ್ಟ ಅಲ್ವಾ? ಅಂಥ ತಂಗಿಯ ಹಾರೈಕೆ ಸದಾ ನನ್ನ ಮೇಲಿರೋದ್ರಿಂದಾಗಿ ನನಗೆ ತುಂಬ ಸಂತೋಷ. ನನ್ನ ಭಾವಗಳ baavalahari ನಿಮಗಾಗಿ, ನಿಮಗಾಗಿ.